ಮೊನ್ನೆ ವಿಧಾನಸಭೆಯಲ್ಲಿ ಮಂಡನೆ ಮಾಡಿದಂಥ ಬಜೆಟ್ ಹಿಂದೂ ವಿರೋಧಿ ಬಜೆಟ್ ಆಗಿದ್ದು ಮತ್ತು ಮುಸ್ಲಿಮ ಪರ ಒಂದು ಬಜೆಟನ್ನು ಇವತ್ತು ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಮಂಡನೆ ಮಾಡಿದ್ದಾರೆ. ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟನ್ನು ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡ್ಬೇಕಂತ ಹೇಳ್ತಾರೆ. ಆದ್ರೆ ಮತೀಯ ಆಧಾರದ ಮೇಲೆ ಯಾರಿಗೂ ಮೀಸಲಾತಿ ಕೊಡಬಾರ್ದಂತದ. ಅದಕ್ಕೆ ಸಿದ್ದರಾಮಯ್ಯನವರು ಏನು ಬಜೆಟನ್ನು ಮಂಡಿಸ್ತಾರೆ ತೀವ್ರವಾಗಿ ನಾವು ಖಂಡಿಸ್ತೀವಿ. ಮತ್ತು ಇವತ್ತು ರೈತರಿಗೆ ಅನ್ಯಾಯ ಮಾಡಿದ್ದಾರೆ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿಗೆ ಹಣವನ್ನು ಇಟ್ಟಿಲ್ಲ, ನೀರಾವರಿ ಯೋಜನೆಗೆ ಹಣವನ್ನು ಇಟ್ಟಿಲ್ಲ. ಮತ್ತು ಸ್ಪಷ್ಟವಾಗಿ ಕೂಡ ಇವತ್ತು S C P T S ಪಿಗೆ ಇಟ್ಟಂಥ ಹಣವನ್ನು ಬೇರೆ ಉದ್ದೇಶಕ್ಕೆ ಬಳಸುವಂಥದ್ದು ಹುನ್ನಾರು ಕೂಡ ನಡೀತಾ ಇದೆ. ಮತ್ತು ಏನು ನಮ್ಮ ಶೋಷಿತ ಸಮುದಾಯದ ಅಭಿವೃದ್ಧಿಗೆ ಇಟ್ಟಂಥ ಹಣವನ್ನು ಕೂಡ ಅದನ್ನು ಬೇರೆ ಉದ್ದೇಶಕ್ಕೆ ಬಳಸೋದ್ರ ಮುಖಾಂತರ ಈ ಸರ್ಕಾರದ ಖಜಾನೆ ಖಾಲಿಯಾಗಿದೆ. ಈ ಸರ್ಕಾರ ನಡಲಿಕ್ಕೆ ನಡೆಸಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಮತ್ತು ಅಧಿಕಾರಿಗಳ ಒಂದು ಪೇಮೆಂಟ್ ಸದ ಕೊಡೋಕ್ಕೋಸ್ಕರ ಕೂಡ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಯಾವುದೋ ಒಂದು ಯೋಜನೆ ಜಾರಿ ಮಾಡಬೇಕಾದ್ರೆ ಇವತ್ತು ವಿನಾವೇಶ ಹಾಕ್ತಾ ಇದ್ದಾರೆ. ಇವತ್ತು ಅವ್ರ ಪಕ್ಷದ ಶಾಸಕರು ಇವತ್ತು ಸರ್ಕಾರದ ವಿರುದ್ಧ ಬಂಡೇಳುವಂತ ಸಂದರ್ಭ ಇವತ್ತ ಬಂದೊದಗಿದೆ. ಈ ಸಂದರ್ಭದಲ್ಲಿ ಏನು ಸಿದ್ದರಾಮಯ್ಯ ಅವರು ಬಜೆಟ್ ಅನ್ನು ಮನ್ನಣೆ ಮಾಡಿದಾರೆ, ಅದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸ್ತಾ ಇದೆ. ಮತ್ತು ಹಿಂದೂಗಳಿಗೆ ಒಂದು ಚೆಂಬನ್ನು ಕೊಟ್ಟಂತ ಅದು ಬಜೆಟ್ ಆಗಿದೆ. ಯಾಕಂದ್ರೆ ಹಿಂದೂಗಳಿಗೆ ಪೂರಾ ಅನ್ಯಾಯವನ್ನು ಮಾಡಿದ್ದಾರೆ, ಶೋಷಿತ ಸಮುದಾಯಕ್ಕೂ ಅನ್ಯಾಯ ಮಾಡಿದ್ದಾರೆ ಮತ್ತು ರೈತರಿಗೂ ಕೂಡ ಈ ಸರ್ಕಾರ ಅನ್ಯಾಯವನ್ನು ಮಾಡ್ತಾ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ಕಳೆದ ಎರಡು ದಿವಸ ಹಿಂದೂ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರನವರು ಬಜೆಟ್ ಮಂಡನೆ ಮಾಡಿದ್ರು. ಆ ಬಜೆಟ್ನಲ್ಲಿ ನೋಡಿದರೆ ಒಂದು ಪೇಜ್ ಒಂದು ಮುಸ್ಲಿಂ ಸಮಾಜಕ್ಕೆ ಒಂದು ರಿಸರ್ವೇಷನ್ ಇಟ್ಟಾರ. ಹೀಗಾಗಿ ಆರ್ ಅಶೋಕ್ನವ್ರು ಏನಾರ ಸಾಬ್ರ ಬಜೆಟ್ ಅಂತಾರಲ್ಲ, ಅದಕ್ಕೆ ಸಾಬ್ರ ಬಜೆಟ್ ಆಗ್ಬಿಟ್ಟೈತಿ. ಇರಲಿ, ಸಾಬ್ರ ಬಜೆಟ್ ಇರಲಿ, ಆದ್ರೆ ಹಿಂದೂಗಳಿಗೆ ಏನು ಮಾಡ್ರಿಯಪ್ಪ? ಏನೂ ಇಲ್ಲ. ವಿಶೇಷವಾಗಿ ಬೆಳಗಾವಿ ಬಗ್ಗೆ ಅಂದ್ರೆ ಒಂದು ರೂಪಾಯಿ ಹಣಗಣೆ ಬೆಳಗಾವಿ ಸಲುವಾಗಿ, ಬೆಳಗಾವಿ ಜಿಲ್ಲೆ ಸಲುವಾಗಿ ಬಿಡುಗಡೆ ಮಾಡಕ್ಕೆ ಸಾಧ್ಯ ಆಗಿಲ್ಲ ಇವರು. ಹೀಗಾಗಿ ಒಟ್ಟಾರಾಗಿ ನೋಡಿದ್ರೆ ಒಂದು ಸಮುದಾಯ ಸೀಮಿತವಾಗಿ ಬಜೆಟ್ ಆಗಿದೆ. ಆ ಬಜೆಟನ್ನು ನಾವು ಖಂಡಿಸ್ತೀವಿ. ವಿಶೇಷವಾಗಿ ರೈತರಿರಲಿ, ಬಡವರಿರಲಿ, ಎಸ್ ಸಿ ಎಸ್ ಟಿ ಸಮಾಜ ಮ್ಯಾಲ ಅತಿ ದೊಡ್ಡ ಅನ್ಯಾಯ ಮಾಡಿ ಮೈನಾರಿಟಿ ಸಮಾಜಕ್ಕೆ ಒಂದು ಒಲೆ ಕೊಡೋದು ಕೆಲಸ ಮಾಡಿದಾರು. ಅದಕ್ಕೆ ನಾವು ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇದು ಬಜೆಟನ್ನು ಖಂಡಿಸ್ತೀವಿ.